ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ಕುವೆಂಪು ಪರಿಚಯ ಹಾಗೂ ಇಂದಿನ ದೇವರು ಪದ್ಯದ ವಾಚನವನ್ನು ಕೇಳಿದಿರಿ. ಈಗ ನಾವು ಇಂದಿನ ದೇವರು ಪದ್ಯಭಾಗವನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಮೊದಲನೇ ಪದ್ಯಭಾಗದಲ್ಲಿ ನೂರು ದೇವರನ್ನೆಲ್ಲ ನೂಕಾಚೆ ದೂರ ಅಂದರೆ ನಿಮಗೆ ಸಂದರ್ಭವನ್ನು ನಾನು ಹೇಳಿದೆ. ಒಂದು ಸ್ವತಂತ್ರಕ್ಕಾಗಿ ಹೋರಾಟ ನಡೀತಿದ್ದಂತಹ ಕಾಲ ಅದು. ಆ ಸ್ವತಂತ್ರದ ಒಂದು ಒಂದು ಕಡೆ ಆ ಬ್ರಿಟಿಷರ ದಾಸಿತನ, ಈ ಜಾತಿ ವ್ಯವಸ್ಥೆ, ಉಳ್ಳವರು ಇಲ್ಲದವರ ಮೇಲೆ ನಡೀತಕ್ಕಂತಹ ಒಂದು ಸವಾರಿ, ಇದೆಲ್ಲದರಿಂದ ಅಲ್ಲಿ ಎಲ್ಲ ಸಾಮಾಜಿಕ ಅಂತರ ಅನ್ನೋದು ಎಲ್ಲೆಲ್ಲೂ ಕಾಣಿಸ್ತಾ ಇತ್ತು. ಈ ಕೆಳವರ್ಗದ ಜನರ ಜೀವನ ತುಂಬ ಕೆಳಮಟ್ಟದಾಗಿತ್ತು. ಅವರು ಹೇಗೆ ಒಂದು ಪಶುಗಳ ರೀತಿ ಜೀವನವನ್ನು ಸಾಗಿಸ್ತಾ ಇದ್ರು. ಇದೆಲ್ಲವನ್ನು ತಾವು ನೋಡಿ ಅನುಭವಿಸಿದಂತಹ ಕುವೆಂಪು ಹೇ ಈ ಆ ಸಂದರ್ಭದಲ್ಲಿ ಇವತ್ತು ನಾವು ಯಾರನ್ನು ದೇವರಾಗಿ ಪೂಜಿಸಬೇಕು, ಇವತ್ತಿನ ನಾವು ಹೇಗೆ ನಾವು ಬದುಕಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ನೂರು ದೇವರನ್ನೆಲ್ಲ ನೂಕಾಚೆ ದೂರ. ಆ ನೂರು ನಮ್ಮ ಭಾರತ ದೇಶದಲ್ಲಿರ್ತಕ್ಕಷ್ಟು ಜಾತಿಗಳು ದೇವರುಗಳು ಇನ್ನು ಎಲ್ಲೂ ಇಲ್ಲ. ಆದರೂ ಹಿಂದೂಗಳಲ್ಲಂತೂ ಹೆಜ್ಜೆ ಹೆಜ್ಜೆಗೂ ದೇವರು, ಕಲ್ ಕಲ್ಲಿಗೂ ದೇವರು, ಹಾಗೆ ಜನ ಜನಕ್ಕೆ ಮನೆ ಮನೆಗೆ ಒಂದೊಂದು ದೇವರುಗಳನ್ನು ಸೃಷ್ಟಿ ಮಾಡಿ ಸಾವಿರಾರು ಕೋಟಿಗಟ್ಟಲೆ ದೇವರುಗಳನ್ನು ನಾವು ಪೂಜಿಸ್ತಿದ್ದೀವಿ. ಅಂದರೆ ಅದು ಎಲ್ಲದರ ಆತ್ಮ ಸ್ವರೂಪ ಒಂದೇ ಇದ್ದರೂ ಕೂಡ ನಾವು ಹೆಸರುಗಳು ಅದನ್ನು ಅನೇಕ ರೀತಿಯಲ್ಲಿ ನಾವು ಪೂಜಿಸ್ತಾ ಇದ್ದೀವಿ. ಅದಕ್ಕೆ ಕುವೆಂಪು ಅವ್ರು ಹೇಳ್ತಿದ್ದಾರೆ ಇಲ್ಲಿ, ಆ ನೂರು ದೇವರುಗಳಲ್ಲೆಲ್ಲ ಬಿಟ್ಟು ಬಿಟ್ಟು ಬಿಡು ನೀನು, ಬೇರೆ ಬೇರೆ ಬಾ, ಮುಂದೆ ಬಾ, ಬೇರೆ ಕಡೆ ಬಾ. ನೂ ಕಾಚೆ ದೂರ, ಅವನ್ನ ದೂರ ನಿನ್ನ ಮನಸ್ಸಿನಿಂದ ನಿನ್ನ ಜೀವನದಿಂದ ಬಿಡು, ಹೊರಗಡೆ ಹೋಗ್ಲಿ ಅವು. ನಮ್ಮ ಇವತ್ತು ನಮ್ಮ ಕೆಲಸ ಏನು? ನಮ್ಮೆಲ್ಲರ ದೇವರು ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಮಗುವು ಪ್ರಜೆ ಎಲ್ಲರ ದೇವರು ಭಾರತಾಂಬೆ. ದೇಶನೇ ದೇಶದ ಇದೇ ಪ್ರಥಮ. ಅದರಿಂದ ಇವತ್ತು ನಾವೆಲ್ಲರೂ ಭಾರತಾಂಬೆಯ ದೇವಿ ನಮಗಿಂದು ಪೂಜಿಸುವ ಭಾರ ನಮ್ಮೆಲ್ಲರ ಕರ್ತವ್ಯ. ಆ ದೇಶವನ್ನು ಪೂಜಿಸ್ತಕ್ಕಂಥದ್ದು. ನಾವು ಭಾರತಾಂಬೆ ಮಡಿಲಲ್ಲಿ ಹುಟ್ಟಿದಂಥ ನಾವೆಲ್ಲರೂ ಅವರ ಮಕ್ಕಳಾಗಿದ್ದೀವಿ. ಆದ್ದರಿಂದ ಆ ತಾಯಿಯನ್ನು ಪೂಜಿಸೋದು ನಮ್ಮ ಕೆಲಸನೇ ಹೊರತು ಕಾಣದ ದೇವರಿಗೆ ನೂರಾರು ಇದನ್ನು ಪೂಜೆ ಮಾಡಿ ಆ ದಾಸ್ಯತನದಲ್ಲಿ ಇರೋದು ಬೇಡ. ಅದರಿಂದ ನಮ್ಮೆಲ್ಲರ ಕರ್ತವ್ಯ ದೇಶ ರಕ್ಷಣೆ, ದೇಶದ ಪೂಜೆ ಇದಾಗಿದೆ. ಅದರಿಂದ ಭಾರತಾಂಬೆನ ನಾವು ಪೂಜಿಸೋಣ, ಅದರಿಂದ ನೂರು ದೇವರುಗಳನ್ನು ಆಚೆ ಕಳಿಸಿ ಅನ್ನೋದನ್ನು ಹೇಳ್ತಾರೆ. ಇಲ್ಲಿ ಕವಿ ಅವರು ಅನೇಕ ರೀತಿಯಲ್ಲಿ ಕವಿ ತುಂಬತಕ್ಕಂಥ ಭಾವ, ಧ್ವನಿ ಮತ್ತು ಕಾವ್ಯ ಸತ್ವಗಳು ವಿಶಿಷ್ಟ ತತ್ವವನ್ನು ರೂಪಿಸ್ತವೆ. ಆ ತಾತ್ವಿಕತೆ ಮತ್ತು ಅರಿವುಗಳು ಸಹೃದಯರ ಮನದಲ್ಲಿ ಕಾಲ, ದೇಶ, ಜನಾಂಗಗಳ ವ್ಯತ್ಯಾಸದಲ್ಲಿ ಮತ್ತೆ ಮತ್ತೆ ಭಿನ್ನವಾದ ಹೊಸದಾದ ರೂಪ ಪಡೀತಿರುವುದನ್ನು ಕಾವ್ಯದ ಒಂದು ಅನನ್ಯತೆಯ ಭಾಗವಾಗಿ ಮತ್ತು ನಿರಂತರತೆಯ ಭಾಗವಾಗಿ ಗುರುತಿಸ್ಬೋದು. ಇದಕ್ಕೆ ಉದಾಹರಣೆ ಕುವೆಂಪು ಅವರ ಒಂದು ಪ್ರಧಾನ ಆಶಯವಾಗಿ ಬಿಂಬಿಸ್ತಕ್ಕಂಥ ಇಂದಿನ ದೇವರು ಕವಿತೆಯನ್ನು ಎತ್ಕೊಂಡು ನಾವು ಪರಿಶೀಲಿಸಿದರೆ ಅದರ ವಿವಿಧ ಮುಖಗಳನ್ನು ದರ್ಶಿಸ್ಬೋದು. ಇಲ್ಲಿ ಈ ಪದ್ಯದಲ್ಲಿ ಮೂವತ್ತು ಚರಣಗಳನ್ನು ಹೊಂದಿರತಕ್ಕಂಥ ಈ ಕವನ ಮೊದಲ ಓದಿನಲ್ಲಿ ಮೇಲ್ನೋಟಕ್ಕೆ ಭಾವಪೂರ್ಣವಾದ ರೂಪಕದಲ್ಲಿ ಮೂರ್ತವಾಗಿರೋದು ಅನುಭವಕ್ಕೆ ಬರುತ್ತೆ. ಸ್ವಲ್ಪ ನಿಧಾನವಾಗಿ ಇದ್ರ ಬಗ್ಗೆ ಚಿಂತಿಸಿದರೆ ಈ ಕವಿತೆ ನಾಸ್ತಿಕತೆಗೆ ಹತ್ತಿರ ಹತ್ತಿರವಾದ ವಿಚಾರವಾದವನ್ನು ಬಿಂಬಿಸ್ತಾ ಇದು ಬಿಂಬಿಸುತ್ತೆ. ಆಸ್ತಿಕ ಮತ್ತು ನಾಸ್ತಿಕ ಅಂತ ಎರಡು ಇದನ್ನು ಕಾಣ್ತೀವಿ. ದೇವರೇ ಇದು, ದೇವರನ್ನೇ ನಂಬಿದ್ ಮಾಡ್ತಕ್ಕಂಥವ್ರು ಆಸ್ತಿಕ ಅಂತ ಕರೆದ್ರೆ, ದೇವರಿಗಿಂತ ಮನುಷ್ಯತ್ವ, ಮಾನವೀಯತೆ, ದೇಶ ಅಂತ ಬದುಕ್ತಕ್ಕಂಥವನ್ನ ನಾಸ್ತಿಕ ಅಂತ ಹೇಳ್ತೀವಿ. ಹಾಗೆ ಈ ನಾಸ್ತಿಕತೆಗೆ ಹತ್ತಿರವಾದಂತಹ ಒಂದು ವಿಚಾರ ಇದಾಗಿದೆ. ಬಿಂಬಿಸ್ತಾ ಇದನ್ನು ಆರಂಭದ ಸಾಲಿನಲ್ಲಿ ಅವ್ರು ಹೇಳ್ತಾರೆ, ನೂರು ದೇವರನ್ನೆಲ್ಲ ನೂಕಾಚೆ ದೂರ ಎಂಬ ಇದು ಖಚಿತವಾಗಿ ಸ್ಪಷ್ಟವಾಗಿ ಸೂತ್ರ ರೂಪದಲ್ಲಿಯೇ ಇದನ್ನು ಅವ್ರು ಹೇಳಿದ್ದಾರೆ. ಅಂದರೆ ಭಾರತೀಯ ಸಂದರ್ಭದಲ್ಲಿ ನೂರು ದೇವರು ಅಂದರೆ ನೂರು ಮಾತ್ರ ಅಲ್ಲ, ನಾನು ನಿಮಗಾಗಲೇ ಹೇಳ್ದಂಗೆ ನೂರಾರು ಸಾವಿರಾರು ಲಕ್ಷಾಂತರ ಕೋಟಿಗಟ್ಟಲೆ ದೇವರುಗಳು ಅನ್ನೋದು ಇದ್ರ ಸೂಚಿಸಾಗಿದೆ. ಅದಕ್ಕೆ ತೆತ್ತಿಸ ಕೋಟಿ ದೇವತೆಗಳು ಅಂತ ಆಗುತ್ತೆ. ಅಂದರೆ ಈ ಕವಿತೆ ಈ ಪಲ್ಲವಿಯನ್ನು ಎರಡನೇ ಚರಣದ ಅನುಪಲ್ಲವಿ ಅಂತ ಹೇಳಿಕೆಯಲ್ಲಿ ಹೇಳ್ತಾರೆ. ಇನ್ನೊಂದು ಅರ್ಥದ ಮಜಲಿಗೆ ಇದು ನಮ್ಮನ್ನು ಒಯ್ದು ನಿಲ್ಲಿಸುತ್ತೆ. ಅಂದರೆ ದೇವರುಗಳನ್ನೆಲ್ಲ ನಿರಾಕರಿಸೋದು ಅಂದರೆ ಆ ರೀತಿ ಏನಕ್ಕೆ ದೇವರನ್ನು ಪೂಜಿಸಬೇಕು, ಯಾಕೆ ಪೂಜಿಸಬೇಕು, ಹೇಗೆ ಪೂಜಿಸ್ಬೇಕು ಅಷ್ಟಿರಬೇಕು. ಬದಲಾಗಿ ಭಿನ್ನವಾದ ಇಂದಿನ ಕಾಲಕ್ಕೆ ಭಾರತೀಯರು ಆರಾಧಿಸಬೇಕಾದ ಹೊಸ ದೇವಿಯನ್ನು ಎದುರಿಗೆ ನಿಲ್ಲಿಸಿ ನಮ್ಮೆಲ್ಲರ ಪೂಜೆ ಗೌರವಾದರವನ್ನು ಅದು ಬಯಸ್ತಾ ಇದೆ ಅನ್ನೋದನ್ನು ಹೇಳ್ತಾರೆ. ಎರಡನೇ ಪದ್ಯ ಭಾಗದಲ್ಲಿ ನೀವು ನೋಡ್ತೀರಾ, ಶತಮಾನಗಳು ಬರಿಯ ಜಡಶಿಲೆಯ ಪೂಜಿಸಾಯಿತು, ಪಾವುಗಳಿಗೆ ಪಾಲೆರೆದು ಪೋಷಿಸಾಯಿತು, ಬಿಸಿಲು ಮಳೆ ಬೆಂಕಿಯ ನೆಲ ಬೇಡಿಯಾಯಿತು, ದಾಸರನ್ನು ಪೂಜಿಸಿಯೇ ದಾಸ್ಯವಾಯಿತು. ಈ ಪದ್ಯ ಭಾಗದಲ್ಲಿ ಕವಿ ಭಾರತೀಯರು ಭಾರತ ದೇಶವನ್ನು ದೇವರಂತೆ ಪೂಜಿಸಬೇಕು ಅನ್ನಂಥ ಕವಿ ಈ ಕವಿತೆಯಲ್ಲಿ ಎರಡು ತೆರನಾಗಿ ವಿವರಿಸ್ತಾನೆ. ಕವಿತೆಯ ಅರ್ಧ ಭಾಗದಲ್ಲಿ ಸಂಪ್ರದಾಯದ ನಡತೆಯನ್ನು ಟೀಕಿಸೋ ಮೂಲಕ ಮತ್ತು ಮುಂದಿನ ಅರ್ಧ ಭಾಗದಲ್ಲಿ ಹೊಸ ದೇವರನ್ನು ಅಲ್ಲಿ ನಾವು ಅದರ ಬದಲು ಹೊಸ ದೇವರನ್ನು ಪ್ರತಿಷ್ಠಾಪಿಸೋ ಮೂಲಕ ಎರಡು ತೆರದಲ್ಲಿ ಅಲ್ಲಿ ಬಿಂಬಿತ ಆಗಿದೆ. ಆ ಮೊದಲ ಭಾಗದ ನಿರಾಕರಣೆ ದೀರ್ಘಕಾಲದ ಪೂಜೆಯ ನಿರರ್ಥಕತೆಯನ್ನು ಎತ್ತಿ ತೋರಿಸುತ್ತೆ. ಆ ನಿರರ್ಥಕತೆಯನ್ನು ಕವಿಯಲ್ಲಿ ಆ ವ್ಯಂಗ್ಯ ವಿಷಾದಗಳ ಮೂಲಕ ಹೇಳ್ತಾ ಹೋಗ್ತಾರೆ. ಅಂದರೆ ಸುದೀರ್ಘ ಕಾಲದ ಭಾರತೀಯರ ಧಾರ್ಮಿಕ ವಿಧಿಕ್ರಿಯೆಗಳ, ನಂಬಿಕೆಗಳ, ಆಚರಣೆಗಳ ಚಾರಿತ್ರಿಕ ಆಗುಹೋಗು ವರ್ತನೆಗಳನ್ನು ನೆನಪಿಸ್ತಕ್ಕಂಥ ಅನೇಕ ಪದಗಳು ಇಲ್ಲಿದ್ದಾವೆ.
ಜಡಶಿಲೆ ಪೂಜೆ ಪಾವುಗಳಿಗೆ ಅಂದರೆ ಹಾಲು, ಹಾವುಗಳಿಗೆ ಹಾಲನ್ನೆರೆಯೋದ್ರ ಮೂಲಕ ಬಿಸಿಲು, ಮಳೆ, ಗಾಳಿ, ಬೆಂಕಿ ಎಲ್ಲದಕ್ಕೂ ಪೂಜೆ ಮಾಡ್ತೀವಿ ನಾವು. ಬಿಸ್ ಮಳೆ ಬಂದಾಗ ಒಂದು ಪೂಜೆ ಮಾಡ್ತೀವಿ. ಗಾಳಿಯನ್ನು ಎಲ್ಲ ಪ್ರಕೃತಿಯನ್ನು, ಆ ಪ್ರಕೃತಿಯಿಂದ ರಕ್ಷಣೆ, ಆ ಪ್ರಕೃತಿಯ ಒಂದು ಇದಕ್ಕೆ ಬಲಿಯಾಗಬಾರ್ದು ಅಂತೇಳಿ ಪ್ರಕೃತಿ ನಮ್ಮನ್ನು ಕಾಪಾಡು ಅಂಥೇಳಿ ಗಾಳಿ, ಬೆಂಕಿ ಇವೆಲ್ಲವನ್ನು ದಾಸರು ಇವರೆಲ್ಲರನ್ನೂ ಪೂಜೆ ಮಾಡ್ತೀವಿ. ಈಗ ಗತಕಾಲದ ಆರಾಧನೆಗಳು ನಿಷ್ಫಲವಾದಗಳು ಅನ್ನೋದನ್ನು ತಿಳಿಸ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಪೂಜಿಸಾಯಿತು, ಪೋಷಿಸಾಯಿತು, ಬೇಡಿಯಾಯಿತು. ಅಂದರೆ ಹಿಂದಿನ ಆರಾಧನೆಗಳನ್ನ ತಿಳಿಸಿದರೆ ಕೊನೆಗೆ ಬರ್ತಕ್ಕಂಥ ದಾಸ್ಯವ್ಯಾವತ್ತು ಅನ್ನೋದು ಈ ಪರಿಣಾಮ. ಅದೆಲ್ಲವನ್ನು ಮಾಡಿದ ನಮಗೆ ಸಿಕ್ಕಿದ್ದೇನು, ನಾವು ಅವರ ಅಡಿಯಾಳ ಆದೋ ಅನ್ನೋದನ್ನು ಇಲ್ಲಿ ಹೇಳ್ತಾ ಬರ್ತಾರೆ. ಇಲ್ಲಿ ನೀವು ಈ ಪದ್ಯ ಭಾಗನ ಒಂದು ಇದನ್ನು ನೋಡ್ತಾ ಹೋದರೆ, ಶತಮಾನಗಳು, ಅನೇಕ ನೋ ಶತ ಶತಮಾನಗಳು ಕಳೆದು ನಾವು ಬರೀ ಕಲ್ಲಿನ ಶಿಲೆಯನ್ನೇ ದೇವರು ಅಂತ ನಾವು ಪೂಜೆಯನ್ನು ಮಾಡಿದೆವು. ದೇವರೆಲ್ಲವನ್ನು ಕೊಡ್ತಾನೆ, ಅದರಲ್ಲಿ ದೇವರಿದ್ದಾನೆ ಅಂತ ನಾವು ಪೂಜೆಯನ್ನು ಮಾಡ್ದೋ. ಹಾವುಗಳಿಗೆ ಹಾಲೆರೆದು ಅಂದರೆ ನೀವು ಇಲ್ಲಿ ಕೇಳಿದ್ದೀರ ಹೇಗೆ ಅಂದರೆ, ಆ ದಿಟದ ನಾಗರ ಕಂಡರೆ ಕೊಲ್ಲೆಂಬರು, ಅಲ್ಲಿ ಇದರ ಹಾವನ್ನು ಕಂಡ್ರೆ ಹಾಲ ನೆರೆವರು. ನಮ್ಮ ಅಂತಹ ಒಂದು ಮನಸ್ಥಿತಿ ನಮ್ಮ ಭಾರತೀಯರದು. ಹೇಗೆ ಅಂದರೆ, ಆ ಹಾವಿಗೆ ಕಲ್ಲಿನ ಆ ಕಲ್ಲನಾಗರ ಕಂಡ್ರೆ ಹಾಲನ್ನೆರೆದು ಪೂಜೆ ಮಾಡಿ ಬರ್ತಾರೆ. ಆದರೆ ನಿಜವಾಗಿ ಇಲ್ಲಿ ಎಲ್ಲಾದರೂ ಒಂದು ಹಾವು ಕಂಡುಬಿಟ್ರೆ ಅದನ್ನು ಕೊಂದು ಹಾಕಿ ಇದನ್ನು ಮಾಡೋ ತನಕ ಕಲ್ಕೊಂಡೆ ಅದರಿಂದ ಏನಾದರೂ ತೊಂದರೆ ಆಗುತ್ತೆ ಅನ್ನೋ ಇದರಿಂದ ಹಾಗೆ ಕಾಣ್ತಾರೆ. ಹಾಗೆ ಈ ಮನುಷ್ಯತ್ವ ಹೇಗೆ ದೇವರ ಆರಾಧನೆಯಲ್ಲಿರ್ಬೋದು, ಮನುಷ್ಯತ್ವದ ಇದರಲ್ಲಿರ್ಬೋದು, ಪೂಜಿಸಿ ಜಡಶಿಲೆನೇ ಕಲ್ಲು ದೇವರುಗಳನ್ನೆಲ್ಲ ಪೂಜಿಸಿ ಆಯಿತು. ಆ ಹಾವುಗಳಿಗೆ ಹಾಲೆರೆದು ನಾವು ಪೋಷಿಸಾಯ್ತೀವಿ. ಕಲ್ಲು ಹಾಲುಗಳಿಗೆ ನಾವು ಎಷ್ಟು ಪೂಜೆ ಪುರಸ್ಕಾರಗಳಲ್ಲಿ ಕಾಣ್ತೀವಿ. ಹಾಲು, ಮೊಸರು, ತುಪ್ಪ ಇದರ ಅಭಿಷೇಕವನ್ನು ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಅಲ್ಲಿ ವಿಜೃಂಭಣೆ, ಅವರ ಅವರ ಶ್ರೀಮಂತಿಕೆ ಆಧಾರದ ಮೇಲೆ ದೇವರುಗಳನ್ನು ಪೂಜೆ ಮಾಡ್ತಾರೆ. ಹೂವಿಂದ ಹಿಡಿದು ಅಲಂಕಾರ ವಸ್ತುಗಳು ಇವನ್ನೆಲ್ಲವನ್ನು ಅಲ್ಲಿ ಮಾಡ್ತಾರೆ. ಆದರೆ ದೇವರು ನಿಜವಾಗ್ಲೂ ನಮ್ಮಲ್ಲಿ ಆ ಬಯಸ್ತಕ್ಕಂಥದ್ದು ಏನಂದರೆ, ಆ ಅದನ್ನು ವ್ಯರ್ಥ ಮಾಡಿದಾಗೆ ಕಷ್ಟದಲ್ಲಿದ್ದವ್ರಿಗೆ ಎಷ್ಟೋ ಜನ ಒಂದು ಒಂದು ಸಮಯದ ಹಸಿವನ್ನು ನೀಗಿಸ್ಕೊಳ್ಳೋಕ್ಕಾಗ್ದೇ ಇವತ್ತು ನಮ್ಮ ಭಾರತ ದೇಶದಲ್ಲಿ ಹಸಿವಿನಿಂದಲೇ ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ. ಅದೇ ಆ ದೇವರನ್ನು, ಆ ದೇವರು ಇರಬೇಕು. ಯಾ ಹೇಗಿರಬೇಕು? ನಮ್ಮ ಆತ್ಮದಲ್ಲಿರಬೇಕು, ನಮ್ಮ ಮನಸ್ಸಿನಲ್ಲಿರಬೇಕು, ನಮ್ಮ ಒಳ್ಳೆತನದಲ್ಲಿರಬೇಕು, ನಮ್ಮ ನಡೆ ನುಡಿ ಆಚಾರ ವಿಚಾರ ನಮ್ಮ ಯೋಚನೆಯಲ್ಲಿ ದೇವರು ಇರಬೇಕು. ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಮಾಡಬೇಕು, ನನ್ನ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು, ಇಂಥದ್ದು ಇರಬೇಕೇ ಹೊರತು ಆ ದೇವರಿಗೆ ಹೋಗ್ಬಿಟ್ಟು ಬೇ ತಮ್ಮ ಆ ಒಂದು ಶ್ರೀಮಂತಿಕೆ ಪ್ರದರ್ಶನಕ್ಕಾಗಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ದೇವರನ್ನು ಪೂಜಿಸಿ ಬಂದು ಇಲ್ಲೊಬ್ಬ ಭಿಕ್ಷುಕ ಹಸಿವಿನಿಂದ ನನಗೇನಾದರೂ ಒಂದು ಸಹಾಯ ಮಾಡಿ ಅಂದರೆ ಆ ಕಡೆ ಕತ್ತನೆತ್ತದನೆ ತಿರಸ್ಕಾರದಿಂದ ಬರ್ದಂಗ ಆ ದೇವರು ನಮ್ಮ ಪೂಜೆಗೆ ಫಲವನ್ನು ಖಂಡಿತ ನೀಡಲ್ಲ ಅನ್ನೋದನ್ನು ಇಲ್ಲಿ ಅದಕ್ಕೆ ಹೇಳ್ತಾರೆ. ಹಾಗೆ ದೇವರು ನಮ್ಮ ಮನಸ್ಸಿನಲ್ಲಿ, ನಮ್ಮ ನಡೆ ನುಡಿ ಆಚಾರ ವಿಚಾರದಲ್ಲಿ ಇರಬೇಕು ಅನ್ನೋದನ್ನು ಹೇಳಿ, ಅದರಿಂದ ನಾವು ಇಲ್ಲಿ ಗಂಟ ನಾವು ಅಂಥ ಆ ಪಾವುಗಳಿಂದ ಕಲ್ಲಿನ ಇವಕ್ಕೆ ಪೋಷಿಸಿ ಕಾಪಾಡ್ಕೊಂಡು ಬಂದು ಬಿಸಿಲು ಮಳೆ ಗಾಳಿ ಬೆಂಕಿಯನ್ನೆಲ್ಲ ಬೇಡಿ ಆಯಿತು. ನಾವು ಹೆಂಗೆ ಅಂದ್ರೆ ಕಷ್ಟ ಬಂದರೆ, ಸಂಕಟ ಬಂದಾಗ ವೆಂಕಟರಮಣ ನಾವೆಲ್ಲರೂ ಹೇಗೆ ಅಂದರೆ ಕಷ್ಟ ಬಂದರೆ ಮಾತ್ರ ದೇವ್ರ ನೆನಪಿ ಬರ್ತಾನೆ. ಚೆನ್ನಾಗಿದ್ದರೆ, ಒಳ್ಳೇದಾದರೆ, ಸಾಧನೆ ಮಾಡಿದರೆ, ಶ್ರೀಮಂತಿಕೆ ಬಂದರೆ ನಾನು ಕಷ್ಟಪಟ್ಟೆ, ನನ್ನಿಂದ ಇದು ಸಾಧ್ಯ ಆಯಿತು, ನಾನು ಇಷ್ಟು ದುಡಿದು ಹೇಗೆ ಮಾಡಿದೆ ಅಂತೀವಿ. ಅದೇ ಕಷ್ಟ ಬಂದ ತಕ್ಷಣ ದೇವರೇ ನಿನಗೆ ಕಣ್ಣಿಲ್ವಾ, ನಿನಗೆ ಮನಸ್ಸಿಲ್ವಾ, ನೀನು ದೇವರೇ ಅಲ್ಲ, ನಿನ್ನಿಂದ ಏನು ಈಗ ಹಿಂಗೆ ಕಷ್ಟ ಕೊಡ್ತೀಯ, ನೀನು ಒಳ್ಳೆಯವ್ರಿಗೆ ಕಷ್ಟ ಕೊಡೋದು ಅಂತ ವಿಧ ವಿಧವಾಗಿ ನಾವು ಆ ದೇವರನ್ನು ನಿಂದಿಸ್ತೀವಿ. ಅಂದರೆ ಹೀಗೆ ನಾವು ದೇವ್ರ ಪ್ರತಿ ದೇವರನ್ನು ಪ್ರತಿ ನಾವು ಹೆಚ್ಚು ದೇವರನ್ನು ಬೇಡ್ತಕ್ಕಂಥದ್ದು ಕಷ್ಟ ಕೊಡಬೇಡ, ಏನೋ ಇದನ್ನು ಮಾಡಬೇಡ ಅಂತ ಹೇಳಲಿಕ್ಕೆ. ಅದಕ್ಕೆ ಹೇಳ್ತಾರೆ ಬಿಸಿಲು ಮಳೆ ಗಾಳಿ ಏನನ್ನೂ ಬಿಡಲಿಲ್ಲ ನಾವು ಪ್ರಕೃತಿನಲ್ಲಿ ಎಲ್ಲವನ್ನು. ಅಗ್ನಿ ಪೂಜೆಯನ್ನು ಮಾಡ್ತೀವಿ, ಬೆಂಕಿ ಪೂಜೆ ಮಾಡಿ ಅಂದರೆ ಇದು ಬಿಸಿಲು ಮಳೆ ಗಾಳಿ ಎಲ್ಲವನ್ನೂ ಪೂಜೆಯನ್ನು ಮಾಡ್ತೀವಿ. ಮಳೆ ಹೆಚ್ಚು ಬಂದರೂ ಕಷ್ಟ, ಕಡಿಮೆ ಬಂದರೂ ಕಷ್ಟ. ಹೀಗೆ ಅವನ್ನೆಲ್ಲವನ್ನೂ ನಾವು ಬೇಡ್ಕೊಂಡು ಹೀಗೆ ನಮ್ಮನ್ನು ಕಾಪಾಡು, ನಮ್ಮನ್ನು ಕಾಪಾಡೋದು ಬಿಟ್ಟು ಬೇರೆ ಏನನ್ನು ಕೇಳಲ್ಲ, ನಮ್ಮಿಂದ ಏನೂ ಆಗಲ್ಲ, ದೇವರು ಎಲ್ಲವನ್ನೂ ನಮಗೆ ಕೊಡಬೇಕು ಅನ್ನೋದು ನಮ್ಮ ಒಂದು ಆಶಯ. ಯಾಕೆಂದರೆ ಎಲ್ಲ ಒಳ್ಳೆಯದನ್ನೇ ಮಾಡಬೇಕು, ಕಷ್ಟ ಅನ್ನೋದು ಅರಿವಿಲ್ಲದ ಹಾಗೆ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರಿಬೇಕು ಅಂತ ಜೀವನವನ್ನು ಕೊಡು ಅಂದ್ರೆ ನಾವು ಏನನ್ನು ಬೇಕಾದರೂ ಬೇಡ್ತೀವಿ, ಏನು ಬೇಕಾದರೂ ಮಾಡ್ತೀವಿ ಅನ್ನೋದನ್ನು ಹೇಳ್ತಾರೆ. ದಾಸರನ್ನು ಪೂಜಿಸಿಯೇ ದಾಸ್ಯವಾಯಿತು. ನಾವೀಗ ಪೂಜೆ ಮಾಡ್ತಾ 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 ಇವತ್ತು ಏನಾಗಿದ್ದೀವಿ, ನಮ್ಮ ದೇಶವನ್ನೇ ಬ್ರಿಟಿಷರಿಗೆ ಕೊಟ್ಟು ಅವರ ದಾಸ್ಯತನದಲ್ಲಿ ಸೇವಕರಂತೆ ಅವ್ರು ಇವತ್ತ ಆಡಳ ಅಧಿಕಾರಿಗಳಾಗಿದ್ದಾರೆ. ಅವ್ರು ಹೇಳಿದಂಗೆ ಕೇಳ್ತಕ್ಕಂಥ ಜೀವನ ಇವತ್ತು ನಮ್ಮದಾಗಿದೆ. ದಾಸ್ಯ ಅಂತ ಅಂದ್ರೆ ಇಲ್ಲಿ ಅವರ ಒಂದು ಸೇವೆಯಲ್ಲಿ ನಾವು ಇದ್ದೀವಿ ಅನ್ನೋದನ್ನು ಈ ಪದ್ಯ ಭಾಗ ಹೇಳುತ್ತೆ. ಇಲ್ಲಿ ಆ ಹೇಗೆ ಅವರು ಹಿಂದಿನ ಕಾಲದಲ್ಲಿ ಹೇಗೆ ಈ ಜೀವನ ಅನ್ನೋದು ಆ ಒಂದು ದಾಸ್ಯತನದಿಂದ ಇದಾಗ್ತಾ ಇತ್ತು ಅನ್ನೋದನ್ನು ಈ ಪದ್ಯ ಭಾಗದಲ್ಲಿ ತುಂಬ ಚೆನ್ನಾಗಿ ಅವರು ಹೇಳ್ತಾ ಬರ್ತಾರೆ. ಮತ್ತೆ ಮುಂದೆ ಬಂದವರು ಆ ಪದ್ಯದ ಭಾಗದಲ್ಲೇ ಅವರು ಹೀಗೆ ಹೇಳಿ, ಭಾರತದಂತಹ ದೈವಪರವಾದಂತಹ ಧರ್ಮಪರವಾದಂತಹ ನಂಬಿಕೆಯ ನೆಲದೊಳಗೆ ದೇವರು ಅನಂತ ಲೆಕ್ಕವಿಲ್ಲದಷ್ಟು ಅಪಾರ ಹಾ ಹತ್ತು ಹಲವು ಕಾರಣಗಳಿಂದ ನಾವು ಏನೇನು ಕಾರಣದಿಂದ ನೀವು ಆ ದೇವರ ಸೃಷ್ಟಿಯನ್ನು ಕೇಳ್ತಾ ಬಂದರೆ ಒಂದೊಂದು ಕಾರಣಕ್ಕೂ ಒಂದೊಂದು ದೇವರನ್ನು ಸೃಷ್ಟಿ ಮಾಡ್ಕೊಂಡಿದ್ದೀವಿ ಅಂತ ತಿಳಿದವರು ತಿಳಿದವರು, ಅಕ್ಷರಸ್ಥರು, ಅನಕ್ಷರಸ್ಥರು, ಮುಗ್ಧರು, ಮೂಢರು ಎಂಬ ಯಾವ ವಿಂಗಡಣೆಯೂ ಇಲ್ದೇ ನಾವು ಎಲ್ಲರೂ ದೇವರನ್ನು ಪೂಜೆ ಮಾಡ್ತೀವಿ. ಈ ಬಹುಮತದ ನಂಬಿಕೆ ಶಾಶ್ವತ ರೂಪದಲ್ಲಿದೆ. ಹೀಗೆ ಕಾಣದೇ ಇರ್ತಕ್ಕಂಥ ದೇವರನ್ನು ನಂಬಿಕೆಗಳಲ್ಲಿ ದೊಡ್ಡದಾಗಿಸ್ಕೊಂಡು ಪೂಜಿಸ್ತಕ್ಕಂಥ ಅದರ ಆಳದಲ್ಲಿ ಹತ್ತು ಹಲವು ಆಚರಣೆಗಳನ್ನು ಉಳಿಸ್ಕೊಂಡು ಬದುಕ್ತಾ ಇರ್ತಕ್ಕಂಥ ಜನರಿಗೆ ನಿಜದ ಸತ್ಯವನ್ನು ಅರಿವು ಮಾಡಿಸ್ತಕ್ಕಂತಹ ಒಂದು ತುರ್ತನ್ನು ಕವಿ ದೇಶವೇ ತಾಯಿ, ಶಕ್ತಿನೇ ದೇವರು ಎಂಬ ಅರ್ಥದಲ್ಲಿ ಪರಿಕಲ್ಪಿಸ್ತಿದ್ದಾರೆ. ಈ ಸುಲಭಕ್ಕೆ ನಿರಾಕರಿಸ ಅಂಥದ್ದಲ್ಲ. ಆಗಲೇ ಹೇಳ್ದಂಗಿದು ನಾವು ಸ್ವತಂತ್ರ ಬಾ ಭಾರತ ಮಾತೆ ಅನ್ನೋದಕ್ಕಿದ್ದಂಥ ಭಾವುಕ ಪ್ರೀತಿ ಈ ಕವನದ ಹಿಂದೆ ಇದೆ. ರಾಷ್ಟ್ರೀಯತೆ ಅನ್ನೋದು ಆ ಕ್ಷಣದ ಅನಿವಾರ್ಯತೆ ಕೂಡ ಆಗಿತ್ತು, ಸ್ವತಂತ್ರಕ್ಕಾಗಿ ಹೋರಾಟದ ಸಂದರ್ಭ ಅದು. ಕವಿತೆ ಮೊದಲು ಸಾಲುಗಳ ಇದನ್ನು ತುಂಬ ಚೆನ್ನಾಗಿ ಪ್ರತಿಪಾದಿಸ್ತವೆ. ಭಾರತದಂಥ ದೇಶಕ್ಕೆ ಧರ್ಮ, ಜಾತಿ ಮೊದಲಾದ ಸಂಗತಿಗಳು ಬಹಳ ಮುಖ್ಯ ಅಂತ ಪರಿಭಾವಿಸಪಡ ಹಾಗಿದ್ದಾಗ ಒಂದು ವ್ಯವಸ್ಥಿತ ಪಿತೂರಿ ಕೂಡ ಇತ್ತಲ್ಲಿ. ಅದನ್ನು ಮೀರಬೇಕು ಅಂದರೆ ದೇಶದಲ್ಲಿ ಏಕತೆ ಬರಬೇಕು, ನಾವೆಲ್ಲರೂ ಒಂದು. ಈ ದೇಶದಲ್ಲಿ ಇರ್ತಕ್ಕಂತಹ ಪ್ರತಿ ಮನುಷ್ಯ ಕೂಡ ಸಮಾನರು, ಇದರಲ್ಲಿ ಭಿನ್ನ ಭೇದ ಇರಬಾರ್ದು ಅನ್ನೋದು ಈ ಕವಿತೆಯ ಮೊದಲು ಸಾಲುಗಳಲ್ಲೇ ಕವಿ ಹೇಳ್ತಾನೆ. ಮತ್ತು ಆ ಖಾಲಿ ಆ ಆ ಕೂಡ ಗಮನಾರ್ಹವಾಗಿತ್ತು. ಇಂದಿಗೂ ಕೂಡ ಇದೇ ಜಾತಿ, ಧರ್ಮ, ಲಿಂಗ ತಾರತಮ್ಯ ಮೊದಲಾದ ಅಸಮಾನತೆಯ ನಂಬಿಕೆಗಳು ಮನುಷ್ಯ ಮನುಷ್ಯರ ನಡುವೆ ಕಂದರವನ್ನು ಸೃಷ್ಟಿಸ್ತಾ ಇರ್ತಕ್ಕಂಥ ಅಪಾಯಗಳಲ್ಲಿ ಕೊನೆಗೆ ದೇಶದ ಹೆಸರಿನಲ್ಲಾದರೂ ಒಂದಾಗಬೇಕು ಅನ್ನೋದು ಇವತ್ತಿನ ಚಿಂತನೆ ಅಗತ್ಯವಾಗಿದೆ. ಈ ನೆಲದ ದೇವರು, ಧರ್ಮ ಎಂಬ ನಂಬಿಕೆಯಾದರೂ ಕೂಡ ವೈಚಾರಿಕವೆನ್ಬಹುದಾದಂತಹ ವೈಜ್ಞಾನಿಕ ಸತ್ಯದ ಮೇಲೆ ರೂಪುಗೊಂಡದ್ದೇ. ಅಂದರೆ ಅದು ಶಾಶ್ವತ ಅಲ್ಲ. ಅದನ್ನು ಕವಿಲಿ ಹೇಳ್ತಾನೆ ನಾವು ಗಮನಿಸಿ. ಜಡಶಿಲೆಯ ಪೂಜಿಸಾಯಿತು, ಪಾವುಗಳಿಗೆ ಪಾಲೆರೆದು ಪೋಷಿಸಾಯಿತು ಅಂತವ್ರು ವಿಷಾದಿಸ್ತಾರೆ. ಇಲ್ಲಿ ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ ಅಂತ ಶರಣರು ಹೇಳ್ತಾರೆ ಇಲ್ಲಿ. ಅಂದರೆ ಈ ಸ್ಥಾವರ ಅಂತ ಜಂಗಮ ಇವೆರಡು ಇದನ್ನು ಮಾಡಿ ದೇವಸ್ಥಾನ ಕಟ್ಟೋದು, ಇದು ಅದರಲ್ಲಿ ಯಾವ ಶಾಶ್ವತ ಹೌದು ಇಲ್ಲ ಅನ್ನೋದನ್ನು ಹೇಳ್ತಾ ದೇವರು ದೇವಾಲಯಗಳು ಶೋಷಕರಿಗೆ ಮುಖ್ಯವಾದ ನೆಲೆಯಾಗಿದೆ. ಈ ಮೌಢ್ಯತೆಯ ಒಂದು ಪೋಷಣೆ ಅದರದ್ದೇ ಒಂದು ಭಾಗವಾಗಿಬಿಟ್ಟಿದೆ. ಈ ಮೌಢ್ಯ ನಾವು ಇರೋದು ಹೇಗೆ, ನಾವು ನಾವು ಪಾಪ ಮಾಡಿದ್ದೀವಿ, ನಾವು ಈ ಶು ಜನ ಕೆಳವರ್ಗದಲ್ಲಿ ಹುಟ್ಟಿದ್ದೀವಿ, ನಾವು ಅವ್ರ ಸೇವೆ ಮಾಡೋದೇ ಜೀವನ ಅಂತ ಒಂದು ಮೌಢ್ಯ ಇದು ಪರಮಾವಧಿಯನ್ನು ತಲುಪಿದೆ ಅನ್ನೋದನ್ನು ಕವಿ ಅವತ್ತಿಗಷ್ಟೇ ನುಡಿದ ಹಾಗಿಲ್ಲ, ಇವತ್ತು ಕೂಡ ಇಂಥ ದುರಂತವನ್ನು ಪ್ರ ಪ್ರಸ್ತಾಪಿಸ್ತಾ ಇದೆ.
ವಿಜ್ಞಾನದ ಉತ್ಕರ್ಷದ ಆಧುನಿಕತೆಯ ಉನ್ನತಿಯಲ್ಲಿ ಅಭಿವೃದ್ಧಿ ಅಂತ ಮಾತಾಡ್ತಲೇ ಮೌಢ್ಯ ನಿಷೇಧ ಪ್ರಸ್ತಾಪಕ್ಕೆ ಇವತ್ತು ಕೂಡ ಅನೇಕ ಮೌಢ್ಯಗಳಿದ್ದಾವೆ. ಬಲಿ ಕೊಡ್ತಕ್ಕಂತಿರ್ಬೋದು, ಹೆಣ್ಣು ಮಕ್ಕಳ ಒಂದು ಹುಟ್ಟಿನ ವಿಚಾರದಲ್ಲಿರ್ಬೋದು, ಆ ಅನೇಕ ವಿಚಾರಗಳಲ್ಲಿ ಇಂಥ ಮೌಢ್ಯಗಳು ಹುಟ್ಟಿ ಇದಾಗ್ತಿದ್ದಾವೆ. ಗ್ರಹಣ ಸಂದರ್ಭದಲ್ಲಿ ಇಂಥ ಅನೇಕ ಸಂದರ್ಭ ನೀವು ಗಮನಿಸ್ತೀರ. ಆದ್ದರಿಂದ ಅದು ವಿಪರ್ಯಾಸ ಅಲ್ವಾ? ದೇವರು ಧರ್ಮಗಳ ಹೆಸರಿನಲ್ಲಿ ಅಂದಿಗೆ ಪೋಷಿಸಲ್ಪಟ್ಟ ದಾಸೆತನ ಇವತ್ತು ಕೂಡ ಕಡಿಮೆ ಆಗಿಲ್ಬೇಕು ಅಲ್ಲ. ಆದ್ದರಿಂದ ಇಂದಿನ ದೇವ್ರ ಕವಿತೆಯ ಒಳನೋಟ ಇದನ್ನು ಮತ್ತೆ ಮತ್ತೆ ಪ್ರಸ್ತಾಪಿಸ್ತಾ ಇದೆ. ಆ ಮುಂದಿನ ಪದ್ಯಭಾಗ ಗಮನಿಸಿ ಮಕ್ಕಳೇ ನೀವು. ಗುಡಿಯೊಳಗೆ ಕಣ್ಮುಚ್ಚಿ ಬೆಚ್ಚಗಿರುವರನೆಲ್ಲ, ಭಕ್ತ ರಕ್ತವ ಹೀರಿ ಕೊಬ್ಬಿಹರನೆಲ್ಲ, ಗಂಟೆ ಜಾಗಟೆಗಳಿಂಬಡಿದು ಕುತ್ತಿಗೆ ಹಿಡಿದು ಕಡಲಳಿಗೆ ತಳ್ಳಿರೈ ಶಂಕದಿಂ ನುಡಿದು. ಇಲ್ಲಿ ನೋಡಿ, ಕುವೆಂಪು ಅವರಂಥ ವೈಕರ ವೈಚಾರಿಕತೆ ಪ್ರಜ್ಞೆಗೆ ಮಾತ್ರ ಸಾಧ್ಯವಾಗದಂಥ ಮಾತು ಇದು. ಸನಾತನಿ ಹೆಸರಿನಿಂದ ತಲತಲಾಂತರದಿಂದ ನಮ್ಮ ಹಕ್ಕು ಅನ್ನೋ ರೀತಿ ದೇವಸ್ಥಾನವನ್ನು ಧರ್ಮದ ನೆಲೆಯಲ್ಲಿ ಕೇಂದ್ರವಾಗಿಸ್ಕೊಂಡು ಭಕ್ತರನ್ನು ನಿರಂತರ ಪೋಷಣೆ ಮಾಡಿದ ಶೋಷಣೆ ಮಾಡಿದಂತಹ ದುರಂತ ಸಾಮಾನ್ಯವಾದ್ದಲ್ಲ. ಇಲ್ಲಿ ಈ ದೇವಸ್ಥಾನವನ್ನು ಪೂಜೆ ಮಾಡಿಸ್ಬೇಕಾದ್ರೆ ಗಮನಿಸಿ, ಇಲ್ಲಿ ಈ ಮೇಲ್ವರ್ಗದ ಜನನೇ ಇವತ್ತಿಗೂ ಕೂಡ ಅದನ್ನು ಪೂಜಿಸಬೇಕು ಅನ್ನೋದೊಂದು ನಿಯಮವನ್ನು ಮಾಡ್ಕೊಂಡಿದ್ದಾರೆ. ಆ ಅಲ್ಲಿ ಕಾಪಾಡಬೇಕಾದಂಥ ದೇವ್ರ ಬದಲಾಗಿ ಕಾಡೋದಾದರೆ ದೇವ್ರನ್ನೋದು ಹೇಗೆ ಸಾಧ್ಯ? ಗುಡಿಯೊಳಗೆ ಬೆಚ್ಚಗಿರುವರು ಎನ್ನುವ ಮಾತು ಹೊರಗಿನಿಂದ ನಂಬಿದಂಥ ಭಕ್ತರಿಗೆ ಇಂಥ ಆಶ್ರಯ ಆಗಲಿ, ಒಂದು ಸುರಕ್ಷಿತ ಭಾವ ಆಗಲಿ ಸಾಧ್ಯವೇ ಅನ್ನೋದು ಕವಿ ಪ್ರಶ್ನೆ ಇಲ್ಲಿ. ಇಲ್ಲಿ ಭಕ್ತ ರಕ್ತವ ಹೀರಿ ಕೊಬ್ಬಿಹರು ಅಂದರೆ ರಕ್ತ ಹೀರುವಂತಹ ಮಾತು, ಮೌಢ್ಯ ನಂಬಿಕೆಗಳು ಏನೆಲ್ಲ ಉಂಟು ಮಾಡಬಹುದಾದ ಪರಿಣಾಮವನ್ನು ಕುರಿತು ಹೇಳ್ತಾ ಇದೆ ಇದು. ಇಂಥ ದೇವರುಗಳು ರಕ್ತ ಹೀರಿದ ಕಾರಣಕ್ಕೂ ಕೊಬ್ಬಿರೋದು ಸಹಜವೇ. ಇಂತಹ ನಂಬಿಕೆ ಉಳಿಯೋದ್ರಿಂದ ಯಾವುದೇ ಲಾಭ ಇಲ್ಲ. ಅಲ್ಲಿ ಮುಂದೆ ಹೇಳ್ತಾರೆ ನೋಡಿ, ಗಂಟೆ ಜಾಗಟೆಗಳಿಂಬಡಿದು ಕುತ್ತಿಗೆ ಹಿಡಿದು ಕಡಲೆಡೆಗೆ ತಳ್ಳಿರೈ ಶಂಕದಿಂ ನುಡಿದು. ಅದರಿಂದ ನೋಡಿ, ಈ ಸಾಮ ಮಗಸಾಲ್ ಎಷ್ಟು ಗಮನಾರ್ಹವಾಗಿದೆ. ಯಾವ ಧ್ವನಿಗಳಿಂದ ದೇವರನ್ನು ಸಂಪ್ರೀತಗೊಳಿಸ್ಬೋದು ಅಂತ ನಂಬಲಾಗಿದ್ದೋ ಅದೇ ಗಂಟೆ ಜಾಗಟೆಗಳಿಂದ ಬಡಿದು ಕುತ್ತಿಗೆನ ಹಿಡಿದು ಕಡಲ ಕಡೆಗೆ ಅವರನ್ನು ತಳ್ಳಬೇಕು ಅದ್ರ ಅಡಿಗೆ ಎಂಬ ಭಾವದಲ್ಲಿ ಆಕ್ರೋಶ ಇದೆ ಅವ್ರಿಗೆ. ಆ ಉಳ್ಳವರು ಹೇಗೆ ಈ ಕೆಳವರ್ಗದ ಜನರನ್ನು ಹೇಗೆ ಶೋಷಣೆ ಮಾಡ್ತಿದ್ರೋ ಅವರನ್ನು ನಾವು ಹೀಗೆ ಈಗ ಉದಾಹರಣೆ ಗಂಟೆ ಜಾಗಟೆ ಶಂಖ ಧ್ವನಿಗಳೆಲ್ಲ ಕೂಡ ಮೃದು ಮಧುರವಾದವುಗಳಲ್ಲ. ಹಾಗಿರ್ಬೇಕಾದ್ರೆ ಅವುಗಳ ಧ್ವನಿಯೇ ದೇವರನ್ನು ಕಡಲಡೆಗೆ ತಳ್ಳಲು ಪ್ರೇರಣೆ ಆಗಬೇಕು ಅನ್ನೋದು ವಿಶೇಷವಾಗಿದೆ.
ತಳ್ಳಬೇಕಾಗಿರೋದು ಸಹ ಎಲ್ಲಿಗೆ ತಳ್ಳಿ ಅಂತಿದ್ದಾರೆ? ಕಡಲ ಅಡಿಗೆ ಎನ್ನುವ ಮಾತಿನಲ್ಲಿ ಮತ್ತೆಂದು ಮತ್ತೊಂದಲ್ಲಿ ಪ್ರತಿಷ್ಠಾಪಿತವಾಗಲಾರ್ದು. ಅಂದರೆ ಅದು ಮತ್ತೆ ವಾಪಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜಾತಿ ಪದ್ಧತಿ ಮೌಢ್ಯತೆ ಉಳ್ಳವರ ಒಂದು ಅಟ್ಟಹಾಸ. ಅದರಿಂದ ತಾನು ಬಯಸಿದಾಗ ಒದಗದಂಥ, ತನಗೆ ಸುಖವನ್ನು ನೀಡಲಾಗದಂಥ, ಒಂದು ಹೊತ್ತಿನ ಊಟವನ್ನು ಕೊಡಲಿಕ್ಕೆ ಸಾಧ್ಯ ಆಗದಂತಹ ಆ ದೇವತೆಗಳು ಎಚ್ಚರವಾಗಿದ್ದಾರೆ ಅಂತ ಯಾಕೆ ನಾವು ಭಾವಿಸಬೇಕು? ಹೇಗೆ ಭಾವಿಸ್ಲಿಕ್ಕೆ ಸಾಧ್ಯ? ಹಾಗಾಗಿಯೇ ನಿದ್ದೆ ಮಾಡುತ್ತೀಯರು ಹಲವು ದೇವತೆಗಳೆಲ್ಲ ಅಂತ ಹೇಳ್ತಾ ಮುಂದಿನ ಪದ್ಯದಲ್ಲಿ ಅದನ್ನು ಹೇಳ್ತಾ ಹೋಗ್ತಾರೆ. ಅಂದರೆ ಈ ಪದ್ಯ ನಿಮಗೆ ಅರ್ಥ ಆಯ್ತಲ್ವ ಮಕ್ಕಳೇ? ಇಲ್ಲಿ ಆ ಗುಡಿಯೊಳಗೆ ಕಣ್ಮುಚ್ಚಿ ಬೆಚ್ಚಗಿರುವರನ್ನೆಲ್ಲ ಅನ್ನೋದು ದೇವ್ರ ಹೆಸರಿನಲ್ಲಿ ಜನರನ್ನು ಶೋಷಿಸಿ ಹಿಂಡೆ ಹಿಪ್ಪಿ ಮಾಡುವರನ್ನು ಕುತ್ತಿಗೆ ಹಿಡಿದು ಕಡಲಾಗೆ ತಳ್ಳಿ ಎಂಬ ಸಂದೇಶದಲ್ಲಿ ಇನ್ನು ಬೆಳವಣಿಗೆ ಕಾಣ್ತಾ ಇದೆ. ಅದು ದೇ ದೈವ ದೇವರುಗಳ ಆರಾಧನೆಯ ನಿರರ್ಥಕತೆಯನ್ನು ಹೇಳಬೇಕಾದ್ರೆ ಕವಿ ನೂ ಕಾಚೆ ದೂರ ಅಂದಿದ್ರು ಕೂಡ, ಅಂದರೆ ಬದಿಗೆ ಸರಿಸ್ಬಿಡಿ ಇದನ್ನು, ಇನ್ನು ಅದನ್ನು ಸಾಕು ಮಾಡಿ ಅಂತ ಸಾತ್ವಿಕವಾಗಿ ಎಚ್ಚರಿಸ, ಸಾಕು ಇಲ್ಲಿ ಗಂಟ ನಾವು ಅವರನ್ನು ನಂಬಿದ್ದು, ಮೇಲ್ವರ್ಗದವ್ರು ಹೇಳಿದ್ದೇ ವೇದವಾಕ್ಯ, ಅವ್ರು ಹೇಳಿದಂಗೆ ಕೇಳಬೇಕು, ದೇವರನ್ನ ಹೆಸರಿನಲ್ಲಿ ಅವ್ರು ಮಾಡಿದ್ದು ಅನ್ನೋದನ್ನು ಬಿಟ್ಟಾಕಿ ಇನ್ನು ಬರೆಸ್ತಾನೆ. ಗಂಟೆ ಜಾಗಟೆ ಬಡಿತಾ ಶಂಖ ಊದ್ತಾ ಆ ದುಷ್ಟರನ್ನು ಓಡಿಸ್ಬೇಕು ಎಂಬುದರ ಧ್ವನಿಪೂರ್ಣತೆಯಲ್ಲಿ ವಿಶಿಷ್ಟ ಆಗಿದೆ. ಯಾರು ದೇವರು ದೇಗುಲಗಳನ್ನು ಆಶ್ರಯಿಸಿ ಗಂಟೆ ಜಾಗಟೆ ಶಂಖಗಳಿಂದ ತಮ್ಮ ವ್ಯಕ್ತಿತ್ವ ರೂಪಿಸ್ಕೊಂಡು ಅವುಗಳಿಂದ ಜನರನ್ನು ಹೆದರಿಸಿ ರಕ್ತ ಹೀರ್ತಾರೆಯೋ ಅವರನ್ನು ಅದೇ ಜಾಗಟೆ ಗಂಟೆಗಳಿಂದಲೇ ಓಡಿಸ್ಬಿಡಬೇಕು ಎಂಬುದು ಒಂದು ಭಾವ. ಇನ್ನೊಂದು ಭಾವ, ಭೂತ ಪ್ರೇತ ಪಿಶಾಚಿಗಳನ್ನು ಓಡಿಸ್ಲಿಕ್ಕೆ ಗ್ರಾಮೀಣರು ದೊಡ್ಡದಾಗಿ ಬೊಬ್ಬೆ ಹಾಕಿ ಶಂಖ ಗಂಟೆ ಜಾಗಟೆಯನ್ನು ಬಾರಿಸ್ತಾರೆ. ಈ ಭಕ್ತರ ರಕ್ತದಿಂದ ಕೊಬ್ಬಿದಂಥ ಭೂತವನ್ನು ಓಡಿಸಿದಂತೆ ನಿವಾರಿಸಬೇಕು ಎಂಬ ಭಾವ ಕೂಡ ಇಲ್ಲಿದೆ. ಹೀಗೆ ಶೋಷಣೆ ಮಾಡುವ ಜನವರ್ಗವನ್ನು ಅವರು ಉಲ್ಲೇಖಿಸ ನೇರವಾಗಿ ಹೇಳದೇ ಇದ್ರೂ ಕೂಡ ಇದು ನೇರವಾಗಿ ಪುರೋಹಿತಶಾಹಿಗಳನ್ನು ಕುರಿತಾದ ಸೂಚನೆ ಅನ್ನೋದು ಸ್ಪಷ್ಟ ಆಗಿದೆ. ಹಿಂದಿನ ನೂರಾರು ದೇವರುಗಳು, ಸಾವಿರಾರು ಪೂಜಾರಿಗಳು ಭಾರತೀಯರಿಗೆ ಮಾಡಿದಂತಹ ಒಳಿತು, ನೀಡಿದಂತಹ ಕೊಡುಗೆ ಇನ್ನು ಸಾಕು ಸಾಕು ಅಂತ ಕವಿತೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಈ ಅಂದರೆ ನೀವು ಗಮನಿಸ್ಬೋದು ಮಕ್ಕಳೇ, ಹಿಂದೆ ಒಂದು ಕಾಲದಲ್ಲಿ ಎಲ್ಲಿ ಯಾವುದೋ ಒಂದು ಭಾಗದಲ್ಲಿ ನಾನು ಇದನ್ನು ಓದಿದ್ದೆ, ಅಲ್ಲಿ ಕೆಳವರ್ಗದ ಯಾವುದೇ ಹೆಣ್ಣು ಮದುವೆಯಾದ ರಾತ್ರಿ ಹೋಗಿ ದೇವಸ್ಥಾನದಲ್ಲಿ ಉಳಿಬೇಕಿತ್ತು. ಅಂದರೆ ಅದು ಆ ಕೆಳವರ್ಗದ ಜನರನ್ನು ಹೇಗೆ ನಂಬಿಸಿದ್ರು ಅಂದರೆ, ಅಲ್ಲಿ ಹೋಗಿ ಉಳಿದ್ರೆ ಆ ದೇವರನ್ನ ಒಂದು ಸಾನ್ನಿಧ್ಯದಲ್ಲಿ ಕಾಲವನ್ನು ಕಳೆದ್ರೆ ಅವಳ ಬದುಕಿಡೀ ತುಂಬ ಚೆನ್ನಾಗಿರುತ್ತೆ ಅನ್ನೋದನ್ನು ಹೇಳಿದರು. ಆದರೆ ಅಲ್ಲಿ ನಡೀತಿದ್ದೇನು ಅಂದರೆ, ಉಳ್ಳವರು ಆ ಹೆಣ್ಣನ್ನು ಲೈಂಗಿಕವಾಗಿ ಅವಳನ್ನು ಸೆಕ್ಸ್ ಆಗಿ ಮೊದಲ ರಾತ್ರಿಯನ್ನು ಆ ಉಳ್ಳವರ ಒಬ್ಬ ಮುಖಂಡ ಯಜಮಾನನ ಜೊ ಕಳ ಜೊತೆ ಕಳೆದು ಬರಬೇಕಾಗಿತ್ತು. ಆ ದುರಂತ ಇವೆಲ್ಲ ನೋಡಿ ದೇವರ ಹೆಸರಲ್ಲಿ ಇಂಥ ಸಾವಿರಾರು ಪದ್ಧತಿಗಳಿದ್ದಾವೆ.
ನೀವು ಗಮನಿಸ್ಬೋದು, ನಿಮ್ಮ ಊರಿನಲ್ಲಿ ಆಚೆ ಈಚೆ ಇಲ್ಲಿ ಇಂಥ ಅನೇಕ ದುಷ್ಟ ಪದ್ಧತಿ ಅವನ್ನೆಲ್ಲ ಬಿಟ್ಟು ಅವನು ಹೀಗೆ ನಾವೆಲ್ಲರೂ ಬೊಬ್ಬೆ ಹಾಕಿ ಶಂಖ ಜಾಗಟೆ ಇವನ್ನೆಲ್ಲ ಬಾರಿಸೋದ್ರ ಮೂಲಕ ಅವರನ್ನು ಹೊಡೆದೋಡಿಸ್ಬೇಕು, ಅಂಥವರನ್ನು ಮೆಟ್ಟಿ ನಿಲ್ಲಬೇಕು, ಸಮಾನತೆಯನ್ನು ಸಾರಬೇಕು ಅನ್ನೋದನ್ನು ಕವಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹೀಗೆ ಇನ್ನು ಮುಂದೆ ಬಂದರೆ ಕವಿ ಆ ಪದ್ಯವನ್ನು ಹೇಳ್ತಾರೆ. ನಿದ್ದೆ ಮಾಡುತ್ತೀಯರು ಹಲವು ದೇವತೆಗಳೆಲ್ಲ, ಬಿದ್ದವರು ಕಲ್ಲಾಗಿ ಕೆಲವರಿಹರು, ಕ್ಲೀಬತನದಲ್ಲಿ ಮರೆತು ತಮ್ಮ ಪೌರುಷವನ್ನೆಲ್ಲ, ಸತ್ತೇ ಹೋದಂತಿಯರು ಮತ್ತುಳಿದ ಮರರು. ಕವಿತೆ ಇಲ್ಲಿ ಹೇಳ್ತಾ ಹೋಗ್ತಾರೆ ನೋಡಿ. ಭಾರತಾಂಬೆ ಇಂದಿನ ದೇವರು ಮತ್ತು ಆಕೆಯನ್ನು ಈ ಥರದಲ್ಲಿ ಪೂಜಿಸಬೇಕು ಎಂಬ ಭಾವ ಕವಿತೆ ಕೊನೆಯ ಅರ್ಧದಲ್ಲಿ ಬಲಿಯುತ್ತೆ. ರಾಷ್ಟ್ರವನ್ನು ಇಲ್ಲಿ ಅವರು ಅಂಬೆ, ದೇವಿ, ತಾಯಿ, ಜೀವದಾತೆ, ದೇವತೆ, ವಿಶ್ವರೂಪಿಣಿ, ವಿಶ್ವಮುಖಿ ಅಂತೆಲ್ಲ ಕರೀಲ ಇರೋದನ್ನು ನೀವು ಗಮನಿಸಬೇಕು. ಹಿಂದಿನ ಪೂಜೆಗಳನ್ನು ಜಡದ ಪೂಜೆ, ಆ ಕಲ್ಲಿನ ಪೂಜೆ ಅಂತ ಹೇಳಿ ಭಾರತಾಂಬೆಯ ಪೂಜೆ ಅದು ಒಂದು ಜೀವಂತಿಕೆ ಪೂಜೆ, ಚೇತನದ ಪೂಜೆ ಅಂತ ಕವಿತೆಯ ಒಳಗಿನ ಭಾವ ಕೂಡ ಇಲ್ಲಿ ಅರ್ಥ ಆಗ್ಬೇಕು ನಿಮಗೆ. ಅದರೊಂದಿಗೆ ಹಿಂದಿನ ದೇವತೆಗಳು ಗುಡಿ ಗುಂಡಾರಗಳ ಮೂರ್ತಿಗಳಾಗಿದ್ದರು. ಇಂದಿನ ದೇವರು ನಮಗೆಲ್ಲರಿಗೂ ಇಂದು ಜೀವನದ ದೇವತೆ, ದೇಶ ನಮ್ಮ ಕಾಪಾಡ್ತಕ್ಕಂಥವಳು, ನಮ್ಮ ಆಶ್ರಯ ನೀಡ್ತಕ್ಕಂಥವಳು ಅನ್ನೋದೊಂದು ವಿಶೇಷವಾಗಿದೆ. ಇಲ್ಲಿ ಒಂದು ಸಂದೇಶವನ್ನು ಕವಿ ಕೊಡ್ತಾರೆ. ಭಾರತಾಂಬೆಯನ್ನು ಪೂಜಿಸುವುದಕ್ಕೆ ಕವಿ ಏಕೆ ಕರೆ ಕೊಡ್ತಿದ್ದಾನೆ? ಕವಿತೆಯನ್ನು ಮತ್ತೆ ಮತ್ತೆ ಓದಿದರೆ ಅದು ತಾನಾಗೆ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ಒಂದು ಹೇಳಿಕೆ ನಮ್ಮ ಅಲ್ಲಿ ಮುಂದೆ ಕವಿ ಅದನ್ನು ಹೇಗೆ ಇದು ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ನಿದ್ದೆ ಮಾಡುತ್ತೀಯರು ಹಲವು ದೇವತೆಗಳೆಲ್ಲ ಅನ್ನೋದನ್ನು ಕವಿ ಮುಂದೆ ಹೋಗಿ ಇದನ್ನು ಇದು ಮಾಡ್ತಾ ಹೇಳ್ತಾರೆ. ಅವ್ರು ಮತ್ತೆ ಮತ್ತೆ ಅದನ್ನು ಹೇಗೆ ಇದು ಮಾಡ್ತಾರೆ ಅಂದರೆ, ನಿದ್ದೆ ಅನ್ನೋದರ ಮೂಲಕ ಆ ಜಡತ್ವವನ್ನು ಅರಿವಿಲ್ಲದನೆ ಹೇಗೆ ಇದ್ದಾರೆ ಅನ್ನೋದನ್ನು ಇಲ್ಲಿ ಹೇಳಿ, ನಿದ್ದೆ ಮಾಡುತ್ತದೆ ಎನ್ನುವುದು ಸಹಜವಾದಂಥ ಗ್ರಹಿಕೆ ಆಗಿದೆ. ಸಾಮಾನ್ಯವಾಗಿರ್ತಕ್ಕಂಥ ನಂಬಿಕೆಯಲ್ಲಿ ದೇವರನ್ನು ಬಿಡುಗಣ್ಣರ್ ಅಂತ ಗ್ರಹಿಸಲ್ಲ, ಅಂದರೆ ಬಿಟ್ಟ ಕಣ್ಣು ಬಿಟ್ಟಾಗೆ ಇರ್ತಕ್ಕಂಥವರು. ಆದರೆ ಇಲ್ಲಿ ಕವಿ ಅವರನ್ನು ನಿದ್ದೆ ಮಾಡ್ತಿದ್ದಾರೆ ಅನ್ಬೇಕಾದ್ರೆ ಅಲ್ಲಿ ವ್ಯಂಗ್ಯ ಆಡ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಹಾಗೆ ಹೇಳ್ತಿದ್ದಾನೆ. ದೇವ್ರು ಕಣ್ಮುಚ್ಕೊಂಡಿದ್ದಾನ, ಇಂಥ ಅನ್ಯಾಯ ಅಸಮಾನತೆ ಹೀಗೆ ಉಳ್ಳವರು ಜಾತಿ ಹಾಗೂ ಇದರಿಂದ ಆ ಒಂದು ದಾಸ್ಯತನವನ್ನು ಮಾಡಬೇಕಾದ್ರೆ ದೇವ್ರು ಕಾಪಾಡಬೇಕಲ್ವಾ, ಒಳ್ಳೆಯವರಿಗೆ ಕಾಪ ಕಾವಲಾಗಿ ದೇವ್ರು ನಿಲ್ಲಬೇಕಲ್ವಾ. ಆದರೆ ಯಾಕೆ ದೇವರು ನಿದ್ದೆ ಮಾಡ್ತಿದ್ದಾನೆ, ದೇವತೆಗಳೆಲ್ಲ ಇಲ್ಲಿ ನಿದ್ದೆ ಮಾಡ್ತಿದ್ದಾರೆ ಅಂತೇಳಿ ದೇವರನ್ನ ಅಲ್ಲಿ ವ್ಯಂಗ್ಯವಾಗಿ ಕೇಳ್ತಾ ಇದ್ದಾನೆ ಅವನು.
ಅಂದರೆ ಹಲವು ದೇವತೆಗಳ ಸ್ಥಿತಿ ಹೀಗಾದರೆ ಬಿದ್ದವರು ಕಲ್ಲಾಗಿ ಕೆಲವರಿಹರು. ಅಂದರೆ ದೇವರ ರೂಪವನ್ನು ಕಲ್ಲಿನಲ್ಲಿ ಕೆತ್ತಿ ಪರಿಕಲ್ಪಿಸ್ಕೊಂಡು ಪೂಜಿಸ್ತಕ್ಕಂಥ ಪರಿಪಾಠ ಇರ್ತಕ್ಕಂಥ ನಂಬಿಕೆಯಲ್ಲಿ ಮತ್ತಷ್ಟು ಇಲ್ಲಿ ಪ್ರಖರ ವಿಶ್ಲೇಷಣೆಗೆ ಇದು ಒಳಗಾಗುತ್ತೆ. ವಚನಕಾರರು ಈ ನಂಬಿಕೆಯನ್ನು ತುಂಬ ವಿರೋಧಿಸ್ತಾ ಬರ್ತಾರೆ. ಉಳಿದ ದೇವರ ಸ್ಥಿತಿಯಂತೂ ಇನ್ನೂ ವಿಪರೀತವಾಗಿದೆ ಅನ್ನೋ ಆಶೆಯನ್ನು ಸತ್ತೇ ಹೋದಂತಿಯರು ಮತ್ತುಳಿದ ಮರರು ಎಂಬ ಮಾತು ಧ್ವನಿಸ್ತೆ. ಅಂದರೆ ನಿಜವಾದ ಅವರ ಶಕ್ತಿ ಪೌರುಷ ಎಲ್ಲ ಮರ್ತೇ ಹೋಗಿದೆ ಅವ್ರಿಗೆ ಅನ್ನೋದು ಮತ್ತೊಂದು ಇದು ವ್ಯಂಗ್ಯ ಅಂತ ಹೇಳ್ಬೋದು. ಹೀಗೆ ದೇವತೆಗಳು ಅಮರರು ಅಂದರೆ ಸಾವಿಲ್ಲದೆ ಇರೋರು. ಆದರೆ ಅವ್ರು ಸತ್ತೆ ಅಮರರ ಸಾಯ್ಬಾರ್ದಲ್ವ, ಆದರೆ ಇವ್ರು ಸತ್ತೋದಂತೆ ಇದ್ದಾರೆ ಅಂದರೆ ಇವ್ರ ಕೈಲಿ ಏನೋ ಒಳ್ಳೆಯದನ್ನು ಮಾಡಲಿಕ್ಕಾಗ್ತಿಲ್ಲ ಅನ್ನೋದು ಕವಿಯವರ ಅಮರತ್ವವನ್ನು ಧಿಕ್ಕರಿಸ್ತಾ ಇದ್ದಾರೆ ಈ ಪದ್ಯಭಾಗದಲ್ಲಿ. ಈಗ ನೀವು ಇದುವರೆಗೂ ಮೂರು ಪದ್ಯಭಾಗವನ್ನು ಗಮನಿಸಿದ್ರಿ ಮಕ್ಕಳೇ. ಮುಂದಿನ ತರಗತಿಯಲ್ಲಿ ನಾವು ಈ ಉಳಿದ ಪದ್ಯಭಾಗವನ್ನು ಹಾಗೆ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಇದ್ರ ಸಾರಾಂಶವನ್ನು ನೀವು ಆಗ ಪಾಠ ಕೇಳಿದ ಪದ್ಯವನ್ನು ಕೇಳಿದಂಥ ಸಂದರ್ಭದಲ್ಲೇ ನೀವು ಆ ಸಾರಾಂಶವನ್ನು ನಿಮ್ಮ ವಾಕ್ಯಗಳಲ್ಲಿ ಇದನ್ನು ಬರೆದು ಆ ಚಟುವಟಿಕೆ ಪುಸ್ತಕದಲ್ಲಿ ಬರೆದು ಅದನ್ನು ನನಗೆ ವಾಟ್ಸಪ್ ಮೂಲಕ ನೀವು ಕಳಿಸಬೇಕಾಗುತ್ತೆ. ಧನ್ಯವಾದಗಳು.